ನಮೃತಾ ಗೌಡ ಇನ್ನು ಸಿಂಗಲ್ ಅಂತೆ. ನಟಿ ಹಾಗೂ ಬಿಗ್ ಬಾಸ್ ಸ್ಪರ್ಧಿಯಾಗಿರುವ ನಮೃತಾ ಗೌಡ ತಾವು ಮದುವೆಯಾಗುವ ಹುಡುಗ ಹೇಗಿರಬೇಕು, ಯಾವ ಊರಿನವರು ಆಗಿರಬೇಕು ಎಂದು ಹೇಳಿರುವ ವಿಡಿಯೋ ಭಾರಿ ವೈರಲ್ ಆಗ್ತಾ ಇದೆ. ಅವರು ಡಿಮ್ಯಾಂಡ್ ಮಾಡಿರುವ ಹುಡುಗನ ಕ್ವಾಲಿಟಿ ಹೇಗಿರಬೇಕು, ಹಾಗೆ ಈ ವಿಡಿಯೋದಲ್ಲಿ ನಮೃತಾ ಅವರು ಯಾವ ಕ್ವಾಲಿಟಿ ಇರುವ ಹುಡುಗನಿಗೆ ಆಫರ್ ನೀಡಿದ್ದಾರೆ ನೋಡೋಣ. ಅದಕ್ಕೂ ಮುನ್ನ ನೀವಿನ್ನೂ ಟ್ರೆಂಡಿಂಗ್ ನ್ಯೂಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತ ಹೇಳಿದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಾಮಾನ್ಯವಾಗಿ ಹೊಸದಾಗಿ ವಿವಾಹ ಆಗಲು ಬಯಸುವವರಿಗೆ ಹಲವು ನಿರೀಕ್ಷೆಗಳಿರುತ್ತೆ. ಕೆಲವು ಹುಡುಗರು ತಮ್ಮ ಜೀವನ ಬೆಳಗಲು ಬರುವ ಹುಡುಗಿ ಹೀಗೇ ಇರಬೇಕು ಎಂದು ಬಯಸಿದರೆ, ಹುಡುಗಿಯರು ಕೂಡ ತಮ್ಮ ಬಾಳಿಗೆ ಬರುವ ಹುಡುಗರು ಹೀಗೇ ಇರಬೇಕೆಂದು ಬಯಸುತ್ತಾರೆ. ಹಾಗೆಯೇ ಇದೀಗ ನಟಿ ಬಿಗ್ ಬಾಸ್ ನಮೃತಾ ಗೌಡ ಅವರು ಕೂಡ ತನ್ನನ್ನು ಮದುವೆಯಾಗುವ ಹುಡುಗ ಹೇಗಿರಬೇಕು ಎಂದು ತಿಳಿಸಿರುವ ವಿಡಿಯೋ ಇದೀಗ ಭಾರಿ ವೈರಲ್ ಆಗ್ತಾ ಇದೆ. ನಟಿ ಬಿಗ್ ಬಾಸ್ ಸೀಸನ್ ಹತ್ತರ ಸ್ಪರ್ಧಿ ನಮೃತಾ ಗೌಡ ಅವರು ತನ್ನನ್ನು ಮದುವೆಯಾಗಬೇಕಾದ ಹುಡುಗ ಹೇಗಿರಬೇಕೆಂದು ಹೇಳಿರುವ ವಿಡಿಯೋ ಇದೀಗ ಎಲ್ಲೆಡೆ ಭಾರಿ ಸದ್ದು ಮಾಡ್ತಾ ಇದೆ. ಅದರಲ್ಲೂ ತನ್ನನ್ನು ಮದುವೆಯಾಗುವ ಹುಡುಗ ಮೈಸೂರಿನವರಾಗಿರಬೇಕೆಂದು ಹೇಳಿದ್ದಾರೆ. ಹಾಗಾದರೆ ತನ್ನ ಹುಡುಗ ಮೈಸೂರಿನವರೇ ಆಗಿರಬೇಕೆಂದು ಹೇಳಿರುವುದರ ಹಿಂದಿನ ಅಸಲಿ ಕಹಾನಿ ಏನು ಎನ್ನುವುದು ಅಭಿಮಾನಿಗಳಿಗೆ ಗೊಂದಲ ಮೂಡಿಸಿದೆ. ಸದ್ಯಕ್ಕೆ ನಾನು ಸಿಂಗಲ್. ನೋಡಿ ಯಾರಾದರೂ ಮೈಸೂರು ಹುಡುಗರು ಸಿಂಗಲ್ ಆಗಿದ್ದರೆ ಮಾತನಾಡ್ಬೋದು. ಒಂದೇ ಒಂದು ಸೀಕ್ರೆಟ್ ಏನೆಂದರೆ ನನಗೆ ಮೈಸೂರಿನಲ್ಲಿ ಸೆಟ್ಲ್ ಆಗಬೇಕೆನ್ನುವುದು ನನ್ನ ಆಸೆ. ಆದ್ದರಿಂದ ಮೈಸೂರು ಹುಡುಗ ಸಿಕ್ಕರೆ ಮತ್ತಷ್ಟು ಸಹಾಯ ಆಗಲಿದೆ ಎಂದು ಹೇಳಿದ್ದಾರೆ. ಅಲ್ಲದೆ ಮತ್ತೊಂದೆಡೆ ನಾನು ಮದುವೆ ಆಗುವಷ್ಟು ಹಣ ಸಂಪಾದನೆ ಮಾಡಿಕೊಳ್ಬೇಕು, ಬಳಿಕ ಮದುವೆ ಬಗ್ಗೆ ಯೋಚನೆ ಮಾಡಬೇಕು, ಮೊದಲು ಹುಡುಗ ಸಿಗಬೇಕು ಎಂದು ಹೇಳಿರುವ ವಿಡಿಯೋ ಕೂಡ ವೈರಲ್ ಆಗಿದೆ. ಒಟ್ಟಿನಲ್ಲಿ ನಮೃತಾ ಗೌಡ ನಾನು ಮದುವೆ ಆಗುವುದಿದ್ರೆ ಅದು ಮೈಸೂರಿನ ಹುಡುಗನನ್ನೇ ಎನ್ನುವುದರ ಈ ವಿಡಿಯೋ ಮೂಲಕ ಸ್ಪಷ್ಟವಾಗಿ ತಿಳಿಯುತ್ತೆ.
ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇನ್ನಷ್ಟು ಅಪ್ಡೇಟೆಡ್ ನ್ಯೂಸ್ಗಳಿಗಾಗಿ Trending NEWS LIVE ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.